ಹಲೋ, ಎಲ್ಲರೂ ಹೇಗಿದ್ದೀರಾ? ನಾಡಿನ ಜನತೆಗೆ ಹ್ಯಾಪಿ ಸಂಕ್ರಾಂತಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಬಯಸ್ತೀನಿ ಎಲ್ಲರಿಗೂ. ಇನ್ನು ಒಂದು ಸೆಕೆಂಡ್, ಹ್ಯಾಪಿ ಸಂಕ್ರಾಂತಿ. ನಾನಿವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಟೈಮು ಒಂದು ಗಂಟೆ ಮಧ್ಯಾಹ್ನ. ಸ್ನಾನ ಎಲ್ಲ ಆಯಿತು. ನಂದು ನೈಟ್ ನೋಡ್ರಾ, ಆವಾಗ ಎಷ್ಟು ಚೆನ್ನಾಗಿದೆಲ್ಲ. ವ್ಲಾಗ್ ಮಾಡಿ ನಾನು ತುಂಬ ದಿನ ತುಂಬ ದಿನ ಅಂದರೆ ನಾಲ್ಕೈದು ದಿನ ಆಯ್ತು ವ್ಲಾಗ್ ಮಾಡ್ತಾಯಿಲ್ಲ. ಟೈಮ್ ಇಲ್ಲ ಅಂತ ಮಾಡ್ತಾಯಿಲ್ಲ, ನನಗೆ ಹುಷಾರಿಲ್ಲ ಅಂತ. ಅದಕ್ಕೆ ಇವತ್ತು ಒಂದು ಗಂಟೆ ಮೇಲೆ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಏನು ಮಾಡ್ತೀರಪ್ಪ ಅಂದರೆ, ಆಲೇ ಆಲ್ರೆಡಿ ರಂಗೋಲಿ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಅದನ್ನು ಅದನ್ನು ಕ್ಯಾಪ್ಸಲ್ಲಿ ಮಾಡಿದ್ದೀನಿ, ಹಾಕ್ತೀನಿ ವೀಡಿಯೋದಲ್ಲಿ. ನಾನು ಇವತ್ತೊಂದು ಸ್ಪೆಷಲ್ ಪೊಂಗಲ್ ಮಾಡ್ತೀನಿ. ಯಾವ ಥರ ಮಾಡ್ತೀನಿ ಪೊಂಗಲ್ ಅಂದರೆ ಎಲ್ಲರೂ ಮಾಡ್ತಾರೆ, ನೀವು ಅಂದ್ಕೊಂಡು ಎಲ್ಲರೂ ಮಾಡ್ತಾರೆ ಇವಳೇ ಅಂತ ಅನ್ಬೇಡಿ. ದಯವಿಟ್ಟು ಒಂದು ಸಲ ನೋಡಿ ಪೊಂಗಲ್ ಹೆಂಗೆ ಮಾಡ್ತೀನಿ ಅಂತ. ಅದೇ ರೀತಿ ನೀವು ಮಾಡಿ ಪೊಂಗಲು, ನೆಕ್ಸ್ಟ್ ನೀವು ಅದೇ ರೀತಿ ಮಾಡಬೇಕಂತ ನಿಮ್ಗೆ ಅನಿಸುತ್ತೆ ಅಂತ. ಬನ್ನಿ, ಇವಾಗ ನಾನು ಪೊಂಗಲ್ ಮಾಡೋದೊಂದು ತೋರಿಸ್ತೀನಿ. ಅಷ್ಟೇ. ನಾನು ನಾನು ಇದು ನೈಟ್ ಗಲೀಜಾಗುತ್ತಲ್ವ, ಅದಕ್ಕೆ ನಾನು ಪೂಜೆ ಮಾಡುವಾಗ ಡ್ರೆಸ್ ಹಾಕ್ಕೊತೀನಿ, ಆಯಿತಾ? ಅದಕ್ಕೆ ನಾನು ಅಪ್ರಾನ್ ಹಾಕ್ಕೊತೀನಿ. ನೀವು ನೋಡಿ, ಲಾಸ್ಟ್ ಟೈಮ್ ಇದು ತರಿಸಿದ್ನಲ್ಲ ನಾನು ಮೀಶೋಲ್ಲಿ, ಒನ್ ಸೆವೆಂಟಿ ರುಪೀಸ್ಗೆ ಎಷ್ಟು ಚೆನ್ನಾಗಿದೆ ಅಂದರೆ, ಈ ಥರ ಈ ಒಂಥರ ಲೈಟ್ ಬ್ಲೂ ಕಲರು ಬ್ಲ್ಯಾಕ್ ಆದಮೇಲೆ ಹಾಕಿದಾಗ ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಯಾರೋ ಹೇಳ್ತಾರೆ, ಏನೋ ಶಶಿ ತುಂಬ ಸಣ್ಣ ಆಗ್ಬಿಟ್ಟಿದ್ಯಾ ಅಂತ. ಹೌದಲ್ಲ? ಎಲ್ಲರಿಗೂ ನಮಸ್ಕಾರ. ಒಂದು ಏನಪ್ಪ ಅಂದರೆ, ನಾನು ಬಿಗ್ ಬಾಸ್ ಫೇವ್ರೆಟ್ ಫೇವ್ರೇಟ್ ನೋಡ್ತಾ ಬಿಗ್ ಬಾಸ್ ಯಾರು ನೋಡ್ತಾ ಎಲ್ಲರಿಗೂ ಒಂದು ಮನವಿ ಮಾಡ್ತಾಯಿದ್ದೀನಿ. ನನಗೆ ಫೇವ್ರೇಟ್ ಯಾರು ಅಂದರೆ ಗಿಲ್ಲಿ. ದಯವಿಟ್ಟು ಹೇಳ್ತೀನಿ, ಎಲ್ಲರೂ ಗಿಲ್ಲಿಗೆ ಓಟ್ ಹಾಕಿ. ಬಡವ್ರ ಮಕ್ಕಳು ಬೆಳೆಸ್ಬೇಕು, ಆಯಿತಾ? ನಾವೆಲ್ಲ ಇರೋರನ್ನೇ ಬೆಳೆಸ್ಕೊಂಡು ಕುತ್ಕೊಂಡ್ರೆ ಅವ್ರು ಇನ್ನೂ ಹೋಗ್ತಾನೇ ಇರ್ತಾರೆ. ಬಡವರು ಅವ್ರು ಏನೇ ಆಗಿರಲಿ, ನಮ್ಮ ಮನಸ್ಪೂರ್ವಕವಾಗಿ ನಾವು ಗಿಲ್ಲಿಗೆ ಓಟ್ ಹಾಕೋಣ. ನಾನು ಕೂಡ ಗಿಲ್ಲಿಗೆ ಓಟ್ ಹಾಕೋದು, ನೀವು ಕೂಡ ಗಿಲ್ಲಿಗೆ ಓಟ್ ಹಾಕಿ ಅಂತ ಬಯಸ್ತೀನಿ, ಆಯಿತಾ? ನಾನು ಬಿಗ್ ಬಾಸ್ ನಾನು ಫಸ್ಟಿಂದ ನೋಡ್ಕೊಂಬಂದಿದ್ದೀನಿ, ಸೀಸನ್ ಒನ್ನಿಂದ ನೋಡ್ಕೊಂಬಂದಿದ್ದೀನಿ. ಅದರ ನಾನು ನಾನು ಒಂದು ಇಬ್ಬರಿಗೆ ಫೇವ್ರೇಟ್ ಫೇವ್ರೇಟಾಗಿ ನಾನು ದೇವರಿಗೆಲ್ಲ ನಾನು ಹರಕೆ ಕಟ್ಕೊಂಡಿದ್ದೀನಿ. ಗಿಲ್ಲಿಗೂ ಕಟ್ತೀನಿ ಇವತ್ತು, ನಾನು ನಾಳೆ ಕಟ್ತೀನಿ ಗಿಲ್ಲಿ ಶುಕ್ರವಾರ. ನಾನು ಚಾಮುಂಡಿಗೆ ಕಟ್ಟೋದು ಯಾವಾಗಲೂ, ನಾನು ಚಾಮುಂಡಿ ಅಮ್ಮನಿಗೆ ನಾನು ಹರಕೆ ಕಟ್ಟೋದು. ಗಿಲ್ಲಿಗೂ ನಾಳೆ ನಂಗೆ ನಂದು ದುಡ್ಡು ಸಾವಿರ ರೂಪಾಯಿ ಹೋದ್ರು ಪರವಾಗಿಲ್ಲ, ಅದೇ ನಾನು ಬಡವ್ರ ಮಕ್ಕಳಂತ ನಾನು ಹಾರೈಸ್ತೀನಪ್ಪ. ಅವ್ರು ಯಾರೋ ಏನೋ ಅದು ಗೊತ್ತಿಲ್ಲ, ನಾನಂತೂ ಗಿಲ್ಲಿಗೆ ನಾನು ಸಾವಿರ ರೂಪಾಯಿ ಸಾವಿರದ ಒಂದು ರೂಪಾಯಿ ನಾನು ಅಮ್ಮನಿಗೆ ಮುಡುಪು ಕಟ್ತೀನಿ. ಅವ್ನು ಗೆದ್ದರೆ ನಾನು ನೆಕ್ಸ್ಟ್ ನಾನು ಯಾವಾಗ ಚಾಮುಂಡಿಗೆ ಹೋಗ್ತಾ ಅವಾಗ ಆ ಅಮ್ಮನಿಗೆ ಅವನ ಹೆಸರು ನಾನು ಆ ಅಮ್ಮನ ಉಂಡಿಗೆ ಹಾಕ್ತೀನಿ. ನಾನು ಲಾ ಪಾವಗಡ ಮಂಜು ಕಟ್ಕೊಂಡಿದ್ದೀನಿ, ಕಾರ್ತಿಕ್ ಕಟ್ಕೊಂಡಿದ್ದೆ, ಇಬ್ರಿಗೂ ನಾನು ಕಟ್ಟಿದ್ನಪ್ಪ. ನನ್ನ ಮಗಳು ಬೈತ, ಯಾರ್ಯಾರಿಗೋ ಹರಕೆ ಕಟ್ಕೊಳ್ತೀರ, ನನಗೆ ನೀನು ಹರಕೆ ಕಟ್ಟಲ್ಲ ಅಂತ ಹೇಳ್ತಾಳೆ. ನನ್ನ ಮಗಳು ಬಿಗ್ ಬಾಸ್ಗೆ ಹೋಗೋಂಥ ಸಂದರ್ಭ ಬಂದು ಹೋದರೆ ನಾನು ಎಲ್ಲ ದೇವ್ರಿಗೂ ನಾನು ಹರಕೆ ಕಟ್ಕೊಳ್ತೀನಿ.
ಈಗ ನನ್ನ ಮಗಳು ಗೆದ್ದು ಕಪ್ಪು ಗೆದ್ಕೊಂಬರಲಿ ಅಂತ ಕೇಳಿಲ್ಲ, ಅಟ್ಲೀಸ್ಟ್ ಒಂದು ಹತ್ತು ವಾರ ಆದರೂ ಹೋಗಿರಲಿ ಅಂತ ಅಷ್ಟೇ. ನನಗೆ ಅಷ್ಟೊಂದು ದುರಾಸೆ ಇಲ್ಲ. ಬನ್ನಿ, ಇವಾಗ ನಾನೊಂದು ಒಳ್ಳೆ ಪೊಂಗಲ್ ತೋರಿಸ್ತೀನಿ, ಆಮೇಲೆ ಪೂಜೆ ಮಾಡೋದೊಂದು ಕ್ಲಿಪ್ಪಿಂಗ್ ತೋರಿಸ್ತೀನಿ ಬನ್ನಿ. ನೋಡಿ, ಪೊಂಗಲ್ ಮಾಡೋಕೆ ನಾನು ಇವಾಗ ಹೆಸ್ರು ಬೇಳೆ ಹುರ್ಕೊತೀನಿ. ನಾನು ಸ್ಟವ್ ಆನ್ ಮಾಡ್ತೀನಿ. ಇದು ಹೊಸ ಸ್ಟವ್, ಹಳೆ ಸ್ಟವ್ ಸುಟ್ಟೋಯ್ತು, ಹೊಸ ಸ್ಟವ್ ತೊಗೊಂಡು ಬನ್ನಿ. ಒಂದು ಕಡಾಯಿ ಇಟ್ಟಿದ್ದೀನಿ ನಾನು. ನೋಡಿ, ಒಂದು ಮುಕ್ಕಾಲು ಕಪ್ಪಷ್ಟು ಹೆಸ್ರು ಬೇಳೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಕೆಂಪುಗೆ ಹುರ್ಕೋಬೇಕು. ಇಷ್ಟು ಬಿಸಿ ಸಾಕಿದ್ದು ಸ್ಟವ್ ಆಫ್ ಮಾಡೋಣ. ಇದಾಗಿದೆ. ನಾನು ಒಂದು ಮುಕ್ಕಾಲು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಚೆನ್ನಾಗಿ ತೊಳೆದಿದ್ದೀನಿ. ಇವಾಗ ನಾನು ಒಂದು ಮುಕ್ಕಾಲು ಕಪ್ ಚೊಂಬಷ್ಟು ನೀರು ಹಾಕ್ತೀನಿ. ನೋಡಿ, ಇಷ್ಟಾದರೆ ಸಾಕು. ಇದನ್ನ ಇವಾಗ ನಾವು ಒಂದು ನಾಲ್ಕು ವಿಸಿಲು ಮಾಡ್ಕೊಳೋಣ, ಚೆನ್ನಾಗಿ ಬರುತ್ತೆ. ಆಮೇಲೆ ತೋರಿಸ್ತೀನಿ ಏನೇನು ಹಾಕೋದಂತ. ಕಣ್ಣಿಂದ ಆಗಿದೆ ಒಂದು ಮೂರು ವಿಸಿಲ್ ನೋಡೋಣ. ಇವಾಗ ಬೆಲ್ಲ ಕರಗಿಸ್ಕೊತೀನಿ. ಒಂದು ಕಪ್ ಅದೇ ಕಪ್ಪಲ್ಲಿ ಬೆಲ್ಲ ಹಾಕೊಂಡಿದ್ದೀನಿ. ಒಂದು ಕಾಲು ಕಪ್ಪಷ್ಟು ನೀರು. ಬೆಲ್ಲ ಏನಕ್ಕೆ ಕರಗಿಸೋದಂತಂದರೆ ಕಲ್ಲೆಲ್ಲ ಇರುತ್ತಲ್ಲ, ಅದಕ್ಕೆ ಸೋಸ್ಕೊಳೋಣ ಅಂತ. ಬೆಲ್ಲ ಕರಗಿದೆ, ಇದು ಆಫ್ ಮಾಡೋಣ. ಇಷ್ಟು ಕರಗಿದ್ರೆ ಸಾಕಿದು. ಒಂದು ಬಾಣಲಿ, ಅದೇ ಬಾಣಲಿ ಇಟ್ಟಿದ್ದೆ ನಾನು. ಸ್ವಲ್ಪ ತುಪ್ಪ ಹಾಕ್ಕೊತೀನಿ, ಸ್ವಲ್ಪ ಗೋಡಂಬಿ, ಸ್ವಲ್ಪ ಗೋಡಂಬಿ, ಇದು ದ್ರಾಕ್ಷಿ. ಇದು ಫ್ರೈ ಆದಮೇಲೆ ನಾನು ನಾನು ಬೇಯಿಸಿಟ್ಟಿದ್ದಲ್ವ ಬೇಳೆ ಅನ್ನ, ಅದು ಹಾಕ್ತೀನಿ. ಇವಾಗ ಇದು ಸ್ವಲ್ಪ ಫ್ರೈ ಆದಮೇಲೆ ನಾನು ಬೆಲ್ಲದ ಪಾಕ ಹಾಕ್ತೀನಿ. ಚೆನ್ನಾಗಿದು ಒಂದು ಎರಡು ಕುದಿ ಕುದಿಬೇಕು ಇದು ಚೆನ್ನಾಗಿ. ನಾನು ಒಂದು ಅರ್ಧ ಕಪ್ ಹಾಲು ಹಾಕ್ತೀನಿ. ಇದಕ್ಕೆ ಇವಾಗ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ತೀನಿ. ತೆಂಗಿನ ತುರಿ ಹಾಕು ತುಂಬ ಚೆನ್ನಾಗಿರುತ್ತೆ ಪೊಂಗಲ್ಗೆ. ಈ ಥರ ಏಲಕ್ಕಿ ಪೌಡರ್ ನೋಡಿ, ಇದು ಚೆನ್ನಾಗಿದು ಬೆಂದಿ ಸ್ವಲ್ಪ ದ್ರಾಕ್ಷಿ ಇದಾಗ್ಬಿಡ್ತು. ಇದಕ್ಕೆ ನಾನು ಇವಾಗ ನೋಡಿ ಏನು ಗೊತ್ತಾ, ಇದು ಪಚ್ಚಕರ್ಪೂರ ಅಂತ. ಇದು ಇದು ಪೊಂಗಲ್ಗೆ ಒಂದು ಚಿಟಿಕೆ ಹಾಕಿ ನೋಡಿ ಎಷ್ಟು ಟೇಸ್ಟ್ ಇರುತ್ತೆ ಅಂತಂದರೆ, ನಾರ್ಮಲ್ ಕರ್ಪೂರ ಅಲ್ಲ ಇದು, ಇವಾಗ ಹೇಳಿದೆ ಇದು ಪಚ್ಚಕರ್ಪೂರ. ನೋಡಿ, ಇಷ್ಟು ಬಂದು ಇದು ನಲ್ವತ್ತೈದು ರೂಪಾಯಿ ಪ್ಯಾಕೆಟ್ ಇದು ಡಬ್ಬ. ನೋಡಿ, ಇಷ್ಟೇ ಸಾಕು. ಇದು ನಾವೇನು ಮಾಡೋ ಗೊತ್ತಾ, ಈ ಥರ ಪುಡಿ ಆಗುತ್ತೆ. ಈ ಥರ ಪುಡಿ ಆಗ್ಬಿಟ್ಟು ಅದು ಹಾಕೋದು ತುಂಬಾ ರುಚಿ ಇರುತ್ತೆ. ಒಂದ್ಸಲ ನೀವು ಮಾಡಿ ನೋಡಿ, ಈ ಥರ ಪಚ್ಚಕರ್ಪೂರ ಹಾಕಿ ಪೊಂಗಲ್ಗೆ ಎಷ್ಟು ಟೇಸ್ಟ್ ಇರುತ್ತೆ ನೋಡಿ.
ಇದೆಲ್ಲ ಈ ಥರ ಇರಬೇಕು, ಸ್ವಲ್ಪ ಗಟ್ಟಿ ಆಗುತ್ತೆ ಪೊಂಗಲ್ ಅದು. ಇನ್ನೊಂದು ಸ್ವಲ್ಪ ತೋರಿಸ್ತಾ, ಇದು ಪಚ್ಚಕರ್ಪೂರ ಅಂತ. ಇದು ಇದು ಗಂದಿಗೆ ಅಂಗಡಿ, ಪಲ್ಸರ್ ಅಂಗಡಿಲೆಲ್ಲ ಸಿಕ್ಕುತ್ತೆ ಇದು. ರೆಡಿ ಆಯಿತು ಪೊಂಗಲ್ ಇವಾಗ ನೋಡಿ. ಇಷ್ಟೇ ಪೊಂಗಲು, ಎಷ್ಟು ಚೆನ್ನಾಗಿದೆ ನೋಡಿ, ರೆಡಿಯಾಗಿದೆ. ಇವಾಗ ನಾನು ದೇವ್ರಿಗೆ ನೈವೇದ್ಯಕ್ಕೆ ಇಟ್ಕೊಳ್ತೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ನೋಡಿದ್ರಲ್ಲ. ಈ ಈ ಥರ ಒಂದ್ಸಲ ನೀವು ಪೊಂಗಲ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಗೆಣಸು ಕಡಲೆಕಾಯಿ ಎಲ್ಲ ಬೇಯಿಸಿದ್ದೀನಿ, ಜೊತೆಗೆ ಸ್ವಲ್ಪ ಗೀ ರೈಸು, ಇದ್ಕಿದ ಬೇಳೆ ಸಾರು, ಬದನೆಕಾಯಿ ಹಾಕಿ ಮಾಡಿದ್ದೀನಿ. ಇವತ್ತು ಸಿಂಪಲ್ಲಾಗೆ ಬನ್ನಿ, ಇವಾಗ ಪೂಜೆ ರೆಡಿ ಮಾಡ್ತಾಯಿದ್ದೀನಿ. ಗೊತ್ತಾ, ನಾನು ನಿನ್ನೆ ಮಲ್ಲೇಶ್ವರಂಗೆ ಹೋಗಿದ್ದಲ್ಲ, ಸ್ವಲ್ಪ ಎಳ್ಳು ಬೆಲ್ಲ ತೊಗೊಂಡು ಬಾ ಅಂತ ಒಂದೊಂದು ನೋಡಿ, ಇದು ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಕ್ಕರೆದಿದು. ಇದಕ್ಕೆ ಎಳ್ಳು ಬೆಲ್ಲ ತುಂಬೋದು, ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಅದು ಬೊಮ್ಮ ಮಿಠಾಯಿ ಬರ್ತಾ ಗೊತ್ತಾ, ಕಲರ್ ಕಲರ್ ಮಿಠಾಯಿ ಇಷ್ಟುದ್ದ, ಅದು ತೊಗೊಂಡಿದ್ದೆ, ಅಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಬಿಲ್ ಆಗದೆ ಅಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಇವಾಗ ನೋಡ್ತಾಯಿದ್ದೀನಿ, ಚೆನ್ನಾಗಿದೆಲ್ಲ. ನಾನು ಇದೇ ಫಸ್ಟ್ ಈ ಥರ ನೋಡ್ತಾ ಇರೋದು. ಚಿಕ್ಕ ಚಿಕ್ಕದು ನೋಡ್ತಾ ಇದ್ದೆ, ಆದರೆ ನಾನು ಇದೇ ಫಸ್ಟ್ ಈ ಥರ ನೋಡ್ತಾ ಇರೋದು. ಇದಕ್ಕೆ ನಾನು ಎಳ್ಳು ಬೆಲ್ಲ ತುಂಬಿ ಎಳ್ಳು ಬೀರ್ತೀನಿ, ಬನ್ನಿ ನೋಡಿ ಎಷ್ಟು ಚೆನ್ನಾಗಿದೆಲ್ಲ. ಎಳ್ಳು ಬೀರ್ತಾ ಇದ್ದೀನಿ ಮಧುಗೆ, ಎಳ್ಳು ಬೀರ್ತಾ ಇದ್ದೀನಿ ಮಧು ಇದ್ದಾರೆ, ಮಧು ಮಧುಗೆ ಎಳ್ಳು ಬೀರ್ತಾ ಹೇಳು, ಹ್ಯಾಪಿ ಪೊಂಗಲ್ ಅಂತೇಳು.
Happy Pongal.
Happy Pongal. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ನಾಡಿನ ಜನತೆಗೆ ಮತ್ತೊಮ್ಮೆ ಹ್ಯಾಪಿ ಪೊಂಗಲ್. ನಾನಿವತ್ತು ಸಂಕ್ರಾಂತಿ ಲಾಗ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಮಧು ಕರ್ಕೊಂಡು ಮಧುಗೆಲ್ಲ ರೆಡಿ ಮಾಡಿ, ಇದು ಮೀಶೋ ಅಲ್ಲಿ ಕೊಟ್ಟಿರೋ ಬಟ್ಟೆ ಒಂದು ಹಿಂದಕ್ಕೆ ಹೋಗು ನೋಡಿ, ಚೆನ್ನಾಗಿದೆಯಲ್ಲ ಬಟ್ಟೆ, ಕರೆಕ್ಟಾಗಿ ಮೀಶೋ ಅವ್ಳ ಫಿಟ್ಟಿಗೆ ಒಂದು ಸ್ವಲ್ಪ ಮಾಡಬೇಕಾಯ್ತು, ಅರ್ಜೆಂಟ್ಗಳು ಹಾಕೊಂಡ್ಬಿಟ್ಟಿದ್ದಾರೆ. ಹಬ್ಬ ಅಲ್ವಾ, ಚೆನ್ನಾಗಿ ಜಿಗಿ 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 ಜಿಗಿನ. ಅದಕ್ಕೆ ಮಧುಗೆ ಇವಾಗ ನಾನು ಬೆಲ್ಲ ಏನು ಎಳ್ಳು ಬೆಲ್ಲ ತಿನ್ನಿಸ್ತೀನಿ. ನಾ ಮಾಡೆ ಮಧು, ನಾವು ಸ್ವಲ್ಪ ಎಳ್ಳು ಬೆಲ್ಲ ತಿಂದು ನೋಡಿದ್ಲ, ತುಂಬಾ ಚೆನ್ನಾಗಾಯ್ತು ಪೂಜೆ ಎಲ್ಲ ಇವತ್ತು. ನೋಡಿದ್ರಲ್ಲ ಏನೇನು ಅಡುಗೆ ಮಾಡಿದೆ ಅಂತ. ನಾನು ಸುಮ್ಮ ಸುಮ್ಮನೆ ಸಿಂಪಲಾಗಿ ಅಡುಗೆ ಮಾಡಿದೆ, ಬೇಗನೆ ಪೂಜೆ ಆಯಿತು. ಇವತ್ತು ರಾಯರ ಪೂಜೆ ಅಲ್ವಾ ಬೇರೆ, ಅದಕ್ಕೋಸ್ಕರ ನಾನು ಬೇಗ ಪೂಜೆ ಮಾಡಿದೆ. ವಾ, ನನ್ನ ಮಗಳು ಹೂವು ಕೊಟ್ಬಿಟ್ಲು, ಏನೋ ಗೊತ್ತಿಲ್ಲ. ಹಬ್ಬದ ದಿನ ಒಳ್ಳೇದಾಗಲಿ. ಇನ್ನೊಂದು ಹ್ಯಾಪಿ ಪೊಂಗಲ್ ಹೇಳ್ಬಿಡೋಣ. Happy Pongal,
Happy Pongal.
happy Sankranti.
ನೋಡ್ದಲ್ಲ, ಪೂಜೆ ಎಲ್ಲ ಮುಗೀತು. ತುಂಬಾ ಚೆನ್ನಾಗೈತೆ ಪೂಜೆ ಬೇರೆ. ಸಂಕ್ರಾಂತಿ ಹಬ್ಬ ಎಲ್ಲ ಮುಗೀತು. ನೋಡಲ್ಲ ಮಧು, ಹಾಯ್ ಮಾಡೆ ಒಂದ್ಸಲ.
ಹಾಯ್.
ಪೊಂಗಲು ಪೊಂಗಲು ನೋಡಿ, ಪೂಜೆ ಎಲ್ಲ ಮುಗೀತು. ಸ್ಮೈಲ್ ಮಾಡೆ ಮಧು.